ಇವತ್ತು ಊಟ ಒಳ್ಳೇದುಂಟಾ?
ಹಾ ಹೌದು, ತೊಂದರೆ ಇಲ್ಲ.
ಕಬಾಬ್ ಒಳ್ಳೇದುಂಟು.
ಅಲ್ಲ, ನಂಗೆ ಪಲ್ಯ ಇಷ್ಟ ಆಯ್ತು ಇವತ್ತು.
ಮೀ ಮೀನು ಪಲ್ಯ ಒಳ್ಳೇದು, ಮೀನು ಮತ್ತೆ ಪಲ್ಯ ಒಳ್ಳೇದುಂಟು.
ನಂಗೆ ವೆಜ್ ಅಂದ್ರೆ ಭಾರಿ ಇಷ್ಟ, ನಂಗೆ ನಾನ್ ವೆಜ್ ಅಷ್ಟು ಇಷ್ಟ ಇಲ್ಲ.
ಅದೆಂತ ಕಬಾಬ್ ಪೀಸ್ ದೊಡ್ಡದುಂಟದು ಅಲ್ಲ ಅಣ್ಣ?
ಅಲ್ಲ.
ಹೌದೌದು.
ಹೇಗುಂಟು ಊಟ?
ಹಾಂ, ಮೀನು ಊಟ ಒಳ್ಳೆದುಂಟು ಮೀನು.
ಅವರು ಬೇಗ ಅಡಿಗೆ ಮಾಡಿ ಹೋಗಿದ್ದಾರೆ, ಅಡಿಗೆ ಮಾಡುವವರು.
ಹೌದೌದು. ಎಲ್ಲಿ ಹೌದು ಅಡುಗೆ ಒಳ್ಳೆ ಉಂಟಾ?
ಅವರು ಇಲ್ಲಿಯವರೇ ಪಾಪ, ಅವರು ಎರಡು ಮೂರು ಕಡೆ ಮಾಡ್ತಾರೆ ಕೆಲಸ.
ಹಾಂ ಹಾಂ, ಅಡುಗೆ ಒಳ್ಳೆ ಮಾಡ್ತಾರೆ.
ಹ್ಮ್. ಇಲ್ಲಿ ಬೇಗ ಬಂದು ಮಾಡಿ ಹೋಗ್ತಾರೆ. ಅದೇ ಸೂಪರ್ ಉಂಟಲ್ಲ ಕಬಾಬ್ ಹೇಗುಂಟು?
ಹೌದೌದೌದು. ಕಬಾಬ್ ಸಹ ಒಳ್ಳೆದಾಗಿದೆ.
ಒಳ್ಳೇದಾಯ್ತಲ್ಲ?
ಮೀನು ಕರಿ ಒಳ್ಳೆದುಂಟು.
ಅದೇ ಸೊಪ್ಪು
ಸ್ವಲ್ಪ ಎಲ್ಲ ಒಳ್ಳೇದು ಮಾಡ್ತಾರೆ.
ಹೌದಾ?
ಹಾಂ, ಡೈಲಿ ಬೆಳಿಗ್ಗೆ ಬಂದು ಊಟ ಅಡುಗೆಲ್ಲ ಮಾಡಿ ಹೋಗ್ತಾರೆ.
ಎರಡು.
ಎಂತ ಆಯ್ತಾ? ಲಿಲ್ಲಿಯಾ? ಎಂತ ಆಯ್ತಾ?
ಸುಶೀಲ.
ಹಾಂ, ಸುಶೀಲ.
ಮತ್ತೇನು ಸಮಾಚಾರ? ಮಳೆ ಇತ್ತಾ?
ಮಳೆ ನಿನ್ನೆ ಮೊನ್ನೆ ಭಾರಿ ಮಳೆ, ಭಾರಿ ಮಳೆ.
ಓ, ಇಲ್ಲಿ ಎಂತ ಮಳೆ, ಗುಡುಗು ಸಿಡಿಲು, ಭಾರಿ ಜೋರು ಮಳೆ.
ಮಳೆನೇ ಕಾರ್ಯ, ಸಿಡಿಲು ಗುಡುಗು ಎಲ್ಲ ಗಾಳಿ.
ಆ ನಾಯಿ ನೋಡು,
ಹ್ಮ್, ಈಗ ಇದಕ್ಕೆ ನಮ್ಮ ಉಳಿದದ್ದಲ್ಲ, ಅದಕ್ಕೆ ಕಾಯ್ತು.
ಭಾಷೆನೇ ಇಲ್ಲ, ಅದು ಒಳಗನೆ ಬರುವುದು.
ಹೌದೌದು.
ಎಲೆ ಅದಕ್ಕೆ ಎಂತ ಕೊಂಡಾಟ?
ಕೊಂಡಾಟ, ಅದು ಕೊಂಡಾಟ ಆಗಿದೆ.
ಅದು ಸಣ್ಣ ಮರಿ ಕೂತ್ಕೊಂಡು ನೋಡ್ಬೇಕು.
ಅದು ಈಗ ಊಟ ಆಗ್ತದಲ್ಲ, ಅದು ಕೊಡ್ಲಿಕ್ಕೆ ಅದಕ್ಕೆ.
ಅದು ಸಣ್ಣ ಮರಿ ಇರುವಾಗಲ್ಲ,
ಹ್ಮ್ ಹ್ಮ್.
ನೋಡಮ್ಮ, ಊಟ ಮಾಡಿ.
ಅದು ಹುಷಾರಿರ್ಲಿಲ್ಲ,
ಮತ್ತೆ ಅದು ಕಬಾಬ್ ತಣ್ಣಗೆ ಆಗ್ತದೆ.
ಅದು ಬಾಯಿಗೆ ಊಟ.
ಅವ್ರು ಊಟ ಮಾಡ್ತಾರ ಸುಶೀಲ? ಊಟ ಮಾಡ್ತಾರ ಮಧ್ಯಾಹ್ನ?
ಇಲ್ಲ ಇಲ್ಲ ಇಲ್ಲ, ನಾಷ್ಟ ನಾಷ್ಟ ಎಲ್ಲ ಮಾಡ್ತಾರೆ, ಅಡುಗೆ ಮಾಡಿ ಇಟ್ಟು ಹೋಗುದು ಅವರು.
ಖಾಲಿ ಅಡಿಗೆ ಮಾಡಿ ಹೋಗುದು.
ಒಳ್ಳೆ ಆಗಿದಲ್ಲ ಇವತ್ತು.
ಪದಾರ್ಥ ಎಲ್ಲ ಒಳ್ಳೇದಾಗ್ತದೆ.
ನಾಳೆ ಅವರಿಗೆ ಚಿಕನ್ ತಗೋ, ಸುಕ್ಕ ಮಾಡಿ.
ಮತ್ತೆ ಅವರು ಚಿಕನ್ ಸುಕ್ಕ ಮಾಡುದು ಎಷ್ಟು ಚಂದ ಆಗ್ತದೆ ಗೊತ್ತುಂಟಾ?
ಹಾಂ ಹಾಂ, ಅದು ಮಾಡಿ, ಅದು ಮಾಡಿ.
ಆದ್ರೆ ನಮ್ಗೆ ಆಗುದಿಲ್ಲ ಹಾಗೆ ಮಾಡ್ಲಿಕ್ಕೆ, ಅವರು ಮಾಡಿದ ಹಾಗೆ.
ಇವತ್ತೇ ಮಾಡಿಸುವ ಸಂಜೆ.
ಇವತ್ತು ಇನ್ನು ನಾಳೆ ಅಲ್ಲ, ನಾಳೆ ಬರುದು.
ಇವತ್ತು ಬರುದಿಲ್ಲ, ಇನ್ನು ನಾಳೆ ಮಾಡಿ ಹೋದ್ರಲ್ಲ,
ಹ? ಮಾಡಿ ಹೋದ್ರ.
ನಾಳೆ ಚಿಕನ್ ಒಂದು ಚಿಕನ್ ಸುಕ್ಕ ಮಾಡಿಸುವ ನೋಡುವ ನೋಡುವ.
ನಾಳೆ ಮಾಡುವಲ್ಲ
ಒಂದೊಂದು ಐಟಮ್ ಹೇಗೆ ಆಗ್ತದೆ ನೋಡುವ, ಮಾಡುದು ಅಲ್ಲ.
ಅಣ್ಣ?
ಹ್ಞೂ,
ಒಂದು ಕ್ಯಾಟ್ರಿಂಗ್ ಮಾಡುವಣ ನಾವು.
ಮಾಡಿ ಮಾಡಿದರೆ ಒಳ್ಳೇದು, ಏನು ಲಾಸ್ ಇಲ್ಲ.
ಮತ್ತೆ ಈಗ ಮದುವೆದೆಲ್ಲ ಫಂಕ್ಷನ್ ಜಾಸ್ತಿ ಅಲ್ಲ,
ಈಗ ಏಪ್ರಿಲ್ ಮೇಯಲ್ಲಿ ತುಂಬ ಆರ್ಡರ್ ಉಂಟು.
ಈಗೆಲ್ಲ ಒ- ಒಳ್ಳೆ ವರ್ಕೌಟ್ ಆಗ್ತದೆ.
ಜನಗಳು ಬೇಕು ನಮಗೆ ಕೆಲಸಕ್ಕೆಲ್ಲ.
ಹೌದೌದು ಹೌದು. ಇಡ್ಲಿದೆಲ್ಲ ಇಲ್ಲೇ ಉಂಟಲ್ಲ, ಇಲ್ಲಿ ಇಲ್ಲಿ ಮಾಡ್ಬೋದು.
ಉಂಟು, ಇಡ್ಲಿ ಎಲ್ಲ ಮಾಡ್ಬೋದು, ಮತ್ತೆ ಅಡಿಗೆಯವರನ್ನು ಕರೆಸಿ ಮಾಡಿಸುದು.
ಹೌದು ಹೌದು ಹೌದು.
ಮತ್ತೆ ನಮಗೇನೆ ಮಾಡ್ಬೋದಲ್ಲ, ಒಮ್ಮೆ ಕಲಿಯುವಲ್ಲ ಅಲ್ಲ? ಏನ್ ಹೇಳ್ತೀನಿ
ನೀವು ಒಂದು ಐವತ್ತು ನೂರು ಜನ ನೀವು ಒಬ್ಬರೇ ಮಾಡ್ತಿದ್ದೀರಲ್ಲ ಮೊದಲು.
ನಾ ಮಾಡ್ತಿದ್ದೋ ನೀನು.
ನಾವು ಮೊದಲು ಇದಕ್ಕೆ ಜಾತ್ರೆಗೆಲ್ಲ ಹೋಗುವಾಗ ನೀವು.
ನಾನು ಕಂಬಳಕ್ಕೆಲ್ಲ ಹೋಗ್ತಿದ್ದೆ ಅಲ್ಲ, ನೀನ್ ನಿನ್ಗೆ ಗೊತ್ತಿಲ್ವಾ?
ಹೌದೌದು, ನಂಗೆ ಗೊತ್ತುಂಟು.
ನೀನ್ ಬರ್ಲಿಲ್ವಾ?
ಪೋರ್ಕು, ಚಿಕನ್, ಪೊರೊಟ್ಟಿ ಯಾವ.
ಎಷ್ಟು ನಾವು ಮಾಡಿದ್ದೇವೆ ಕಂಬಳಕ್ಕೆಲ್ಲ, ಎಂತ ಇಲ್ಲ ನಮ್ಮ ಎಂತ ಹಂದಿ ಮಾಂಸ ಮಾಡಿದ್ದೇನೆ.
ಒಂದು ಸಲ ನೀವು ಇಪ್ಪತ್ತೈದು ಕೆಜಿ ಹಂದಿ ಮಾಂಸ ಮಾಡಿದ್ದು.
ಮೇರಲ್ಲಿ ಖಾಲಿ ಆಯ್ತಲ್ಲ, ಇಪ್ಪತ್ತೈದು ಎರಡೇ ಗಂಟೆಯಲ್ಲಿ ಖಾಲಿ.
ಹೌದೌದೌದು ಹೌದು.
ಮಂಗಳೂರಿಗೆ ಕರ್ ಮತ್ತೆ ಕೊಂಡೋದದ್ದು ಇಪ್ಪತ್ತೈದು ಕೆಜಿ ಮಂಗಳೂರಲ್ಲಿ.
ನಿಮಗೆ ಧೈರ್ಯ ಉಂಟಪ್ಪ.
ಹೌದಾ?
ಒಳ್ಳೆ ಫೇಮಸ್ ಆಗಿದೆ, ಒಳ್ಳೆ ಫೇಮಸ್ ಆಗಿದೆ.
ಕಾರ್ಕಳದಲ್ಲಿ ಆ?
ಕೂಳೂರಿಗೆ ಹೋಗಿದ್ದೆವು, ಕೂಳೂರು ಅದು ದೊಡ್ಡ ಕಂಬಳ.
ಕೂಳೂರಲ್ಲಿ ಸ್ವಲ್ಪ ಅಲ್ಲಿ ಇಪ್ಪತ್ತೈದು ಕೆ ಜಿ.
ಹೌದು ಹೌದು ಹೌದು. ಮತ್ತೆ ನಮ್ಮ ಮೂಡಬಿದ್ರದಲ್ಲಿ ಎಲ್ಲ ಖಾಲಿ ಆಗಿದೆ ಯಾರು.
ಎಲ್ಲ ಕಾರ್ಕಳದಲ್ಲಿ ಬಿಯರ್ ಕಂಬಳ ಇತ್ತಲ್ಲ, ಅಲ್ಲಿ ಖಾಲಿಯಾಗಿದೆ.
ಹೌದೌದು ಹೌದು, ಬಿಹಾರಲ್ಲಿ ಕ್ಯಾಟ್ರಿಂಗ್ ಎಲ್ಲ ಹೌದು. ನಿಮಗೆಲ್ಲ ಅಡುಗೆ ಗೊತ್ತುಂಟಲ್ಲ, ದೊಡ್ಡದಿದ್ರೆ ಕರೆಯುವುದರ ಆಯಿತು ಅಡುಗೆ ಅವರು.
ಅಲ್ಲ, ಕ್ಯಾಟ್ರಿಂಗ್ ಅಂದ್ರೆ ತುಂಬಾ ಒಂದು ಸಾವಿರದ್ದು ಎಲ್ಲ ಊಟ ಅಷ್ಟೆಲ್ಲ ಬರುವುದಿಲ್ಲ ನಮಗೆ ಮಾಡ್ಲಿಕ್ಕೆ.
ಹೌದು
ಸಣ್ಣ ಸಣ್ಣದು ನಾವು ಮಾಡ್ತೇನೆ. ಮಾಡುದ್ರಲ್ಲಿ ಏನುಂಟಲ್ಲ, ಸ್ವಲ್ಪ ಕಷ್ಟ ಆಗ್ತದೆ, ಜನಗಳು ಬೇಕು ನಮ್ಗೆ ಹೆಲ್ಪಿಗೆಲ್ಲ.
ಹೌದು, ಇಂಟ್ರೆಸ್ಟ್ ಇದು ಬೇಕು, ಧೈರ್ಯ ಬೇಕು, ಮಾಡುವಂಥ ಧೈರ್ಯ ಇದ್ರೆ ಎಲ್ಲ ಆಗ್ತದೆ.
ಅದೇ
ನಾವು ಮಾಡೋದು ಏನಿಲ್ಲ, ಮೊದಲು ಅದು ಸಹ ಅಡುಗೆ ಇದು ಮಾಡ್ತಿದ್ವಿ, ಕ್ಯಾಟ್ರಿಂಗ್ ಎಲ್ಲ ಹೋಗ್ತೀವಿ ಎಲ್ಲ.
ಅದೇ. ಏನು
ನಮ್ದಾಯ್ತು ಅಂತ.
ಆ ನಾಯಿಗೆ ಸ್ವಲ್ಪ ತಿಂಡಿ ಹಾಕ್ತೀಯಾ?
ಹಾಂ, ನಿಮ್ದಾಯ್ತಾ?
ಹೌದು, ಸ್ವಲ್ಪ ಮುಳ್ಳೆಲ್ಲ ಇದ್ರೆ ಹಾಕು.
ಹಾಂ, ಆಯ್ತು ಆಯ್ತು. ಹೌದು ಹೌದು.
ಹ್ಮ್.
ಇದರ ಇದರ ಕಣೆ ಹಾಕಿ. ರೋಷ್ ರೋಷನ್ ರೋಷನ್ ಬಾ, ಅದು ಹಾಕು.
ಅವನ್ ಕೊಡ.
ಬಾಳೆಹಣ್ಣು ಭಾರಿ ಒಳ್ಳೆ ಉಂಟಲ್ಲ?
ಹಾಂ, ಇದು ಇದಕ್ಕೆ ಹಾಕು ರೋಷನ್.
ಅಲ್ಲ, ಹಾಕ್ತೇನೆ. ಬಾಳೆಹಣ್ಣು ಒಳ್ಳೆ ಉಂಟಲ್ಲ?
ಮನೆಯಿಂದ ಮನೆ
ಹ್ಞೂ, ಮನೆ ನಮ್ಮದಲ್ಲ,
ಹಾ
ಮನೆ ಮನೆಯಲ್ಲಿ ಆದದ್ದು ಗೊನೆ
ನಮ್ಮದೇ ಗಿಡದಲ್ಲ.
ಹೌದು, ಇಲ್ಲಿ ಮೇಲೆ ಆದದ್ದು ಮತ್ತೆ ಸಿಕ್ಕದು ಮಾತ್ರ.
ಟೇಸ್ಟ್ ಉಂಟು.
ನಿಮ್ದಾಯ್ತಾ?
ಹಾ, ಊಟ ಆಯ್ತು.
ಊಟ ಆಯ್ತಾ? ಹಾಂ, ಹಾಗಾದ್ರೆ ಆಯಿತು, ನಾಳೆಗೆ
ಅಣ್ಣ ತಗೊಳ್ಳಿ, ಇದನ್ನು ಸಿಪ್ಪೆ ಬಿಸಾಡಿ ಅಲ್ಲಿ.
ಆಯ್ತು ಆಯ್ತು. ಸುಶೀಲದ ಅಡುಗೆ ಒಂದು ಸ್ವಲ್ಪ ಒಳ್ಳೇದುಂಟು. ಇನ್ನು ನಾಳೆ ಬರ್ತಾರೆ, ನಾಳೆ ಚಿಕನ್ ಸುಕ್ಕ ಮತ್ತೆ ಸಾರು ಮಾಡ್ತಾರೆ.
ನನಗೆ ತರಕಾರಿ ಬಾಳೆ ಒಳ್ಳೆ ಆಯ್ತು.
ಹಾಂ, ಒಳ್ಳೆ ಒಳ್ಳೇದಾಯ್ತು ಒಳ್ಳೇದಾಯ್ತು.
ಪಾಯಸ ಮಾಡಿಸ್ಬೇಕು ನಾಳೆ ಸ್ವಲ್ಪ ತುಂಬ ದಿವಸ ಆಯ್ತು.
ಹೌದು. ಇವರನ್ನು ಎಲ್ಲಿ ಹೋದರೂ ಸಹ ಬಿಡ ಬಿಡುದಿಲ್ಲ, ಯಾಕಂದ್ರೆ ಈ ಅಡುಗೆ ಒಳ್ಳೇದು ಮಾಡ್ತಾರೆ. ಎಲ್ಲಿ ಹೋದರೂ ಸಹ ನನ್ನ ಹತ್ರ ತುಂಬ ಜನ ಕೇಳ್ತಾರೆ, ಅಲ್ಲಿ ಜನ ಸಿಗ್ತಾರೆ, ಜನ ಸಿಗ್ತಾರೆ.
ಹೌದಾ?
ಹ್ಞೂ, ನಾನು ಹೇಳುದಿಲ್ಲ.
ಅವರು ಅದೇ ಎರಡು ಕಡೆ ಮಾಡಿ
ಅಣ್ಣ, ಅದೊಂದು ಜಾಕಿಗೆ ಒಂದು ಹಾಕಿರಿ, ಮತ್ತೆ ಅವ ಅಲ್ಲಿ ಮಲಗ್ತಾನೆ ಹೋಗಿ.
ಆಯ್ತಾ? ಎಂತ ಇದು ಬಾಳೆಗೆ ಇದು ಹಾಕ್ಬೇಕಾ ಅಲ್ಲ ಇದು ಹಾಕ್ಬೇಕಾ?
ಅಲ್ಲ, ವೇಸ್ಟ್ ಮಾತ್ರ.
ಆಯ್ತು ಆಯ್ತು.
ಬಾಳೆಕಾಯಿ ಸಿಪ್ಪೆ ಯಾರು ನಾಯಿ ತಿನ್ನೋದಿಲ್ಲ ಅದು.
ಹೌದು ಹೌದು.
ಇದು ಕಬಾಬ್ ಇದು ಕೊಡು ನಾಯಿಗೆ.
ಹಾ, ಅದು ಕೊಟ್ಟೆ ನಾನು ಹೋಗಿ ಹಾಗೆ.
ನಾನು ಹಾಕ್ತೇನೆ, ನಾಯಿಗೆ ಹಾಕ್ತೇನೆ. Jockey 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 jockey. ಆಯ್ತು, ಬಟ್ಟಲಲ್ಲಿ ಇರ್ತದೆ.
ಹಾ, ಎರಡು ಮನೆಯಲ್ಲಿ ಕೆಲಸ ಇತ್ತು, ಹಾಗೆ ಸ್ವಲ್ಪ ಲೇಟ್ ಆಯ್ತು.
ಆ ಸುಶೀಲಾ, ಹೌದಾ?
ಹಾ.
ಇವತ್ತು ಏನಂದ್ರೆ ಈಗ ನನ್ನ ಮಗ ಹೇಳಿದ್ದಾನೆ ಚಿಕನ್ ಸುಕ್ಕ ಮಾಡ್ಬೇಕಂತೆ, ತಂದು ಇಟ್ಟಿದ್ದಾನೆ.
ಹ್ಮ್. ಹೌದಾ?
ಹಾ, ಮತ್ತೆ
ಬೇಗ ನನಗೇನು ಒಂದು ಗಂಟೆಗೆ ಟೈಮ್ ಇರೋದು, ಅದರೊಳಗೆಲ್ಲ ಮಾಡಿ ನಾನು ಹೋಗ್ತೇನೆ.
ಮತ್ತೆ ಬೇಳೆ ಸಾರು ಮಾಡಬೇಕು,
ಹೌದಾ? ಏನು ವಿಶೇಷ ಉಂಟಾ?
ಮತ್ತೆ ಸ್ವಲ್ಪ ಪಾಯಸ.
ಪಾಯಸವಾ?
ಹಾ,
ಹಾಂ, ಬಂದರ ಸುಶೀಲ ಅಕ್ಕ?
ವಿಶೇಷ ಅಂದ್ರೆ ಮ- ಮಗನಿಗೆ ಸುಕ್ಕ ಮಾಡ್ಬೇಕು.
ಹೌದು.
ನಿನ್ನೆ ಮೀನು ಪದಾರ್ಥ ಮಾಡಿ
ಓ, ನಿಮ್ಮ ತ ಅಣ್ಣ ಯಾವಾಗ ಬಂದದ್ದು?
ನಿನ್ನೆ.
ಹಾ.
ಅಲ್ಲ, ನೀನು ಪದಾರ್ಥ ಮಾಡಿದಲ್ಲ, ಭಾರಿ ಸೂಪರ.
ಹಾಂ,
ಹೌದಾ?
ಕಬಾಬ್ ಎಲ್ಲ ಮಾಡಿದೆಲ್ಲ ಭಾರಿ ಇಷ್ಟ ಆಗಿದೆ ಇವರಿಗೆ, ಭಾರಿ ಇಷ್ಟ.
ಹೌದೌದು.
ಯಾರು ಮಾಡಿದಂತ ಕೇಳಿ.
ನಾನು ಊಟ ಮಾಡಿ ಎಲ್ಲ ಹೋಗ್ತಿದ್ದೆ, ನಂಗೆ ಅಲ್ಲಿ ಅವರು ಅರ್ಜೆಂಟ್ ಕರೆದ್ರು, ಹಾಗೆ ನಂಗೆ ಆಗ್ಲಿಲ್ಲ.
ಹ್ಮ್. ಈಗ ಹಾಗಾದ್ರೆ ಸುಕ್ಕ ಮಾಡು,
ಬನ್ನಿ ಬನ್ನಿ.
ಹಾಂ.
ಮತ್ತೆ ಆ, ಇದು ಬೇಳೆ ಸಾರು.
ಹ್ಞೂ, ಸರಿ ಸರಿ.
ಆಯ್ತು, ಹೋಗು.
ಅಮ್ಮ, ನಾನು ಹೋಗ್ತೇನೆ, ಎಲ್ಲ ಮಾಡಿ ಇಟ್ಟಿದ್ದೇನೆ.
ಏನು ಎಲ್ಲ ಮಾಡಿದ್ಯಾ?
ಹೌದು, ನಾಳೆ ಬೇಗ ಬರಬೇಕಾ?
ನಾಳೆ ಅಂದ್ರೆ ಎಂತ ಗೊತ್ತುಂಟ, ನಾಳೆ ಸ್ವಲ್ಪ ಚಿಕನ್ ಬಿರಿಯಾನಿ ಮಾಡು.
ಹಾಂ.
ಹ? ಇದು ಎಲ್ಲ ಮುಚ್ಚಿಟ್ಟು ಬಂದಿಯಲ್ಲ?
ನೀವು ನಾನು ಹೇಳಿದ ಸಾಮಾನೆಲ್ಲ ತಂದು ಇಟ್ಟು ಬಿಡಿ ಫ್ರಿಜ್ಜಲ್ಲಿ, ನಾನು ಮತ್ತೆ ಬಂದು ಬೇಗ ಮಾಡ್ತೇನೆ. ಯಾಕೆ ನನಗೆ ಹೋಗಿ ಬೇರೆ ಕೆಲಸ ಉಂಟು.
ಹೌದಾ, ನಾಳೆ ಬೇಗ ಬಾ ಆಯ್ತಾ?
ಹ್ಞೂ.
ಓ ಸುಶೀಲಾ, ಕಿವಿದು ಮಾಡಿದ್ಯಾ?
ಹಾಂ.
ಚಂದ ಉಂಟಾ?
ಅದೇ ಒಂದು ಹಳತಿತ್ತು, ಅದನ್ನು ಕೊಟ್ಟು ಬೇರೆ ತಕೊಂಡೆ.
ಭಾರಿ ಚಂದ ಉಂಟು.
ಹೌದಾ?
ಆ, ಈಗ ಚಿನ್ನಕ್ಕೆಲ್ಲ ರೇಟ್ ಅಲ್ಲ?
ಹಾಂ. ಹೌದು, ಒಂಬತ್ತು ಸಾವಿರದ ಐದು ಏನೋ ರೂಪಾಯಿ ಇವತ್ತು.
ಆ, ಯಾವಾಗ ತಕೊಂಡದ್ದು?
ನಿನ್ನೆ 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 ಹಾಗೆ ಒಂದು.
ಅಯ್ಯೋ, ಒಳ್ಳೆ ಉಂಟು ಪ್ಯಾಟರ್ನ್ ಉಂಟು, ಡಿಸೈನ್ ಚಂದ ಕಾಣ್ತದೆ. ಇಲ್ಲ ಕಲ್ಲೆಲ್ಲ ಉಂಟಲ್ಲ ಅದು.
ಹೌದು, ಸಣ್ಣದೊಂದು ಮಾಡಿಸಿದೆ. ಬರ್ತೇನೆ.
ಆಯ್ತು, ಬಾಯ್. ನಾಳೆ ಬೆಳಿಗ್ಗೆ ಬೇಗ ಬಾ.
ಆಯ್ತಾಯ್ತು, ಎಲ್ಲ ತಂದು ಇಟ್ಟು ಬಿಡಿ, ಮತ್ತೆ ನಾನು ಬಂದು ಮಾಡ್ತೇನೆ.
ಹಾಂ, ಆಯ್ತಾಯ್ತು.
ಹಾಂ, ಸುಶೀಲದೆಲ್ಲ ಅಡುಗೆ ಎಲ್ಲ ಆಯ್ತಾ?
ಎಲ್ಲ ಅಡಿಗೆ ಮಾಡಿಟ್ಟು ಹೋದ್ಲು.
ಹಾಂ ಹಾಂ ಹಾಂ.
ಅವಳಿಗೆ ಬೇರೆ ಕಡೆ ಹೋಗ್ಲಿಕ್ಕೆ ಉಂಟು ಅರ್ಜೆಂಟ್ ಅಂತೆ, ಇವತ್ತು ಬೇಗ ಬೇಗ ಮಾಡಿದಾಳೆ.
ಹೌದಾ? ಹಾಂ. ಹ್ಞೂ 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 ಹ್ಞೂ.
ಅದಕ್ಕೆ ನಾಳೆ ನೀನು ಹೇಳಿದ್ಯಲ್ಲ ಬಿರಿಯಾನಿ ಮಾಡ್ಬೇಕಂತ, ಎಲ್ಲ ತಂದು ಇಡ್ಲಿಕ್ಕೆ ಹೇಳಿದಳು ಈಗ ನನಗೆ.
ಹಾಂ, ಹೌದು ಹೌದು ಹೌದು. ಹಾಂ, ನಾಳೆ ಎಂತ ಗಮ್ಮತ್ತು? ಎಂತಕ್ಕೆ ಬಿರಿಯಾನಿ?
ನಾಳೆ ಚಿಕನ್ ಬಿರಿಯಾನಿ ಮಾಡು, ನೀನು ಹೋಗುದಲ್ಲ ನೀನು.
ಹೌದಾ? ಹಾಂ ಹಾಂ, ಹೌದು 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 ಹೌದು.
ಆ, ಹಾಗೆ ನಾನು ಹೇಳಿದ್ದೆ ಅವಳ ಹತ್ರ, ಅವಳು ಒಳ್ಳೆ ಒಳ್ಳೆ ಮಾಡ್ತಾಳ.
ಹಾಂ, ಹಾಗೆ ಅಲ್ಲ. ಹಾಂ, ಹೌದೌದು.
ಆ, ಹಾಗೆ ಎಲ್ಲೋ ಕಡೆ ಕರೀತಾ, ಅವಳಿಗೆ ಟೈಮ್ ಸಿಗುದಿಲ್ಲ, ಎಲ್ಲಿ ಅಂತ ಹೋಗೋಳು?
ಹೌದು. ಇಲ್ಲಿ ಇಲ್ಲಿ ತಾಕೋಡೆ ಅಂತೆ, ಸಂಗಬೆಟ್ಟು, ಸಿದ್ದಕಟ್ಟೆ, ಮೂರು ತಗೆ ಮೂರು ಮೂರು ಕಡೆ ಹೋಗ್ತಾಳೆ ಅಂತ.
ಮೂರು ಕಡೆ ಹೋಗ್ತಾಳಂತೆ.
ಹೌದು.
ಹ್ಮ್, ಇನ್ನೂ ಸಹ ಹೋಗುದಾದ್ರೆ ಉಂಟು, ಅವಳಿಗೆ ಟೈಮ್ ಸಿಗುದಿಲ್ಲ ಅಂತೆ, ಮನೆಯಲ್ಲಿ ಸಹ ಕೆಲಸ ಆಗ್ಬೇಕಲ್ಲ.
ಹೌದು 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 ಹೌದು, ಬಾರಿ ಇದು.
ಹ್ಮ್, ಹಾಗೆ.
ಮತ್ತೆ ಮೊನ್ನೆ ಏನೋ ಹೇಳ್ತಿದ್ರು, ಇನ್ನು ಎಲ್ಲ ಇಲ್ಲಿ ಬರ್ಲಿಕ್ಕೆ ಆಗುದಿಲ್ಲ, ಇನ್ನು ಕಷ್ಟ ಆಗ್ತದೆ ಅಂತ ಹೇಳ್ತಾರೆ.
ಮತ್ತೆ ಇಲ್ಲ ಇಲ್ಲ, ಇಲ್ಲಿ ನಮಗೆ ಬರ್ತಾಳೆ, ಬೇರೆ ಕಡೆ ಒಂದು ಕಡೆಗೆ ಏನಾ ಆಗುದಿಲ್ಲ ಅಂತ ಹೇಳ್ತಿದ್ಲು.
ಹಾಂ ಹಾಂ ಹಾಂ.
ಅಲ್ಲಿ ತುಂಬಾ ಕೆಲಸ ಅಂತೆ.
ಹೌದೌದು. ಹೌದು.
ನಮ್ಮದಾದ್ರೆ ಪರವಾಗಿಲ್ಲ, ಅಲ್ಲಿ ಎಲ್ಲ ಕೆಲಸ ಕೊಡ್ತಾರಂತೆ.
ಮೂಡುಬಿದ್ರೆ ಎಲ್ಲಿ ಮನೆ? ಎಲ್ಲಿ ಮೂಡುಬಿದ್ರೆ?
ಹೌದು.
ಹಾಂ.